ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ ಅಲ್ಲ, ಬೆಳಗ್ಗೆನೂ ಅಲ್ಲ, ಹಾಗೆ ಶುರು ಮಾಡ್ತಾ ಇದ್ದೀನಿ. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸಿ, ಇವತ್ತು ಶುಕ್ರವಾರ, ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಾಂಬಾರಿದೆ, ಅನ್ನ ಮಾಡಬೇಕು. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ನನಗೂ ಗೊತ್ತಿಲ್ಲ. ವಿಡಿಯೋ ಶುರು ಮಾಡ್ತಾ ಇದ್ದೀನಿ ಇವಾಗ. ಈಗ ಟೈಮು ಹನ್ನೊಂದೂವರೆ. ಪುನರ್ವಂಗೆ ತಿನ್ನಕ್ಕೆ ಏನಾದರೂ ಕೊಡಬೇಕು. ಒಂದು ಬಾಳೆಹಣ್ಣು ತಿನ್ಕೊಂಡು ಓಡಾಡ್ತಿದ್ದಾನೆ ಈಗ. ಅವ್ನಿಗಿನ್ನ ಏನಾದರೂ ಬೇಕು, ಅದಕ್ಕೆ ಆ್ಯಪಲ್ ಕಟ್ ಮಾಡಿ ಕೊಡ್ತೀನಿ ಈಗ.
ಇನ್ನೊಂದು ಮನೆ ಇನ್ನೊಂದು ಮನೆ ಬೇಕು ಬೋದ.
ಇನ್ನೊಂದು ಬನಾನ ಕೊಡಲ್ಲ ಪಾಪ.
ಇನ್ನೊಂದು ಮನೆ ಬೇಕು.
ಆಪಲ್ ಕೊಡ್ತೀನಿ.
ಬೇಡ.
ಬೇಕು, ಎಲ್ಲದೂ ತಿನ್ಬೇಕು, ಬರೀ ಬನಾನ ಬನಾನ ತಿನ್ನೋದಲ್ಲ.
ಬೇಡ. ಮನನ ಬೇಡ, ಮನನ ಬೇಡ, ಮನನ ಬೇಡ, ತಂಬಿಲಿ ಬೇಡ, ತಂಬಿಲಿ ಬೇಕಾ? ಇನ್ನೊಂದು.
ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಕೊಟ್ಟರೆ ಹಂಗೆ ಕಚ್ಕೊಂಡು ಕಚ್ಕೊಂಡು ತಿಂತಾನೆ.
ಗಚ್ಚಿ ಕೊಚ್ಚು ತಿನ್ನುವೆ.
ಕಚ್ಚಿ ಕಚ್ಚಿ ತಿನ್ನುವೆ ಅಂತೆ. ತಗೋ.
ಬೇಡ.
ಬೇಕು.
ಬೇಡ.
ಆ್ಯಪಲ್ಲು ತಿನ್ನಬೇಕು, ಬನಾನ ತಿನ್ನಬೇಕು, ಎಲ್ಲ ತಿನ್ನಬೇಕು. ತಗೋ. ನಾನು ನಿಮಗೆ ಲಾಸ್ಟ್ ವಿಡಿಯೋ ಅಂದ್ಕೊತೀನಿ, ಅದರಲ್ಲಿ ಮನೇಲೇ ಹೇಗೆ ಧೂಪದ ಬತ್ತಿನ ಮಾಡೋದು ಅಂತ ತೋರಿಸಿದ್ದೆ. ಕೆಲವ್ರು ನೋಡಿರ್ತೀರ, ಕೆಲವ್ರು ನೋಡಿರಲ್ಲ. ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಅದರಲ್ಲಿ ಹೆಂಗೆ ಹೆಂಗೆ ಮಾಡಬೇಕು, ಈ ಧೂಪದ ಬತ್ತಿಗೆ ಏನೇನು ಹಾಕಬೇಕು, ಅದೆಲ್ಲದು ಡೀಟೇಲಾಗಿ ತೋರಿಸಿದ್ದೀನಿ. ನಾನು ಆ್ಯಕ್ಚುಲಿ ಅದನ್ನು ಡೌಟಲ್ಲೇ ಶುರು ಮಾಡಿದೆ, ಇದು ಆಗುತ್ತಾ ಆಗಲ್ವಾ ಅಂತ. ಯಾಕಂದರೆ ಸುಮಾರು ಜನ ಟ್ರೈ ಮಾಡಿ ಬಿಟ್ಬಿಟ್ಟಿದ್ದಾರೆ ಇದನ್ನು. ಇದು ಹತ್ಕೊಂಡು ಉರಿಯಲ್ಲ, ಸ್ಟಾರ್ಟಿಂಗ್ ಒಂಚೂರು ಹತ್ತುತ್ತೆ ಅಷ್ಟೇ, ಆಮೇಲೆ ಕಂಪ್ಲೀಟಾಗಿ ಇದು ಉರಿಯಲ್ಲ ಅಂತ ಅಂತ ಎಲ್ಲರೂ ಹಂಗೆ ಅಂತಾರೆ. ಬಟ್ ನಾನು ಇದನ್ನು ಮಾಡಲೇಬೇಕು ಅಂತ ಮಾಡಿದೆ. ಬಟ್ ಇದು ಪೂರ್ತಿ ಉರೀತು. ಅಂದರೆ ಏನಂದರೆ ಇದರಲ್ಲಿ ನಾವು ಪೌಡ್ರ್ ಮಾಡಬೇಕಾದ್ರೆ ತುಂಬ ನಯಸ್ಸಾಗಿ ಮಾಡಬೇಕು ಅಷ್ಟೇ. ಇದರಲ್ಲಿ ಟ್ರಿಕ್ಸ್ ಇರೋದು. ನಾವು ತರಿ ತರಿಯಾಗಿ ಮಾಡಿಬಿಟ್ಟು ಅದನ್ನು ಹಿಂಗೆ ಮಾಡಿದ್ರೆ ಆಗಲ್ಲ. ತುಂಬ ನಯಸ್ಸಾಗಿ ಮಾಡಿಬಿಟ್ಟು ಈ ಬತ್ತಿ ಥರ ಮಾಡಿಕೊಂಡ್ರೆ ನಿಜವಾಗ್ಲೂ ಈ ಧೂಪದ ಬತ್ತಿ ಕಂಪ್ಲೀಟಾಗಿ ಉರಿಯುತ್ತೆ. ಸೊ ನೀವು ಯಾವ ಹೂವು ತಗೊಂಡಿದ್ರಿ ಅಂತಲೂ ಯಾರೋ ಕಮೆಂಟ್ ಮಾಡಿ ಕೇಳ್ತಿದ್ರು. ನಾನು ಸೇವಂತೆ ಹೂವು, ಸೇವಂತಿಗೆ ಹೂವಿತ್ತು, ಆ ಹೂವನ್ನ ಸೇರಿಸಿಟ್ಟಿದ್ದೆ, ಅದರಲ್ಲಿ ಮಾಡಿರೋದು. ನೋಡಿ, ಇದು ಪೂರ್ತಿ ಹುರ್ದಿರೋದನ್ನು ನಾನು ನಿಮ್ಗೆ ತೋರಿಸ್ತಾ ಇರೋದು ಸಾಕ್ಷಿಗೆ, ಆಯಿತಾ? ಸುಮ್ಮನೆ ಯಾಕೆ ಏನೋ ಹೇಳ್ತಾರೆ ಕೆಲವ್ರು, ಅಂದ್ಕೊಂಬಿಡ್ತಾರೆ ಏನೋ ವೀಡಿಯೋಗೋಸ್ಕರ ಏನೋ ಮಾಡ್ತಾರೆ, ಅದಾಗಲ್ಲ ಹಂಗೆ ಹಿಂಗೆ ಅಂತೆಲ್ಲ ಅಂದ್ಕೊಂಬಿಡ್ತಾರೆ, ಅದಕ್ಕೆ ತೋರಿಸ್ದೆ. ಇವತ್ತು ಒಂದು ರಿಸೆಪ್ಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ ಬೀರೂರಲ್ಲಿ. ಒಂಚೂರು ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಹೇರ್ ಸೆರಮ್ನ ಹೆಂಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಫಸ್ಟ್ ನಾನಿಲ್ಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ನಾನು ಯಾವುದೇ ರೀತಿ ಹೇರ್ ಸೆರಮ್ನ ಮನೇಲಿ ಇಟ್ಕೊಂಡಿಲ್ಲ. ನಾನು ಯಾವಾಗಲೂ ಹೀಗೆ ಮಾಡೋದು, ಸ್ಟ್ರೈಟ್ ಮಾಡಬೇಕು ಹೇರನ್ನ ಅಂತಂದರೆ ಹಿಂಗೆ ಒಂಚೂರು ಅಲೋವೆರಾ ಜೆಲ್ ತೊಗೊತೀನಿ, ಮತ್ತು ಒಂದು ಮೂರು ನಾಲ್ಕು ಡ್ರಾಪ್ ಅಷ್ಟು ಡ್ರಾಪಷ್ಟು ರೋಸ್ ವಾಟರು. ಅದಾದ ಮೇಲಿಂದ ಒಂದು ಎರಡೇ ಎರಡು ಡ್ರಾಪು ಕೊಕೊನಟ್ ಆಯಿಲ್ ತೊಗೊತೀನಿ. ಅದಷ್ಟು ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಅದೊಂದು ಕ್ರೀಮ್ ಥರ ಫಾರ್ಮ್ ಆಗುತ್ತೆ, ಆಯಿತಾ? ನಾವು ಇನ್ಸ್ಟಂಟಾಗಿ ಅಲ್ಲೇ ಆ ಕ್ಷಣದಲ್ಲೇ ಮಾಡಿ ಯೂಸ್ ಮಾಡ್ಬೋದು. ಅದಷ್ಟು ಮಾಡಿದ್ರೆ ಸಾಕು, ಒಂದು ಕ್ರೀಮ್ ಫಾರ್ಮ್ ಆಗುತ್ತೆ. ಅದನ್ನು ತಲೆಗೆ ಅಂದರೆ ಕೂದಲಿಗೆ ಹಚ್ಬಿಟ್ಟು ಹೇರ್ ಸ್ಟ್ರೈಟ್ನಿಂಗ್ ಮಾಡಿದ್ರೆ ಕೂದಲು ಅಷ್ಟು ಡ್ಯಾಮೇಜ್ ಆಗಲ್ಲ, ಹಾಳಾಗಲ್ಲ ಕೂದಲು. ಆ ಒಂದು ಕಾರಣಕ್ಕೆ ಅಷ್ಟೇ. ನಾನೇನು ತುಂಬ ಏನು ಸ್ಟ್ರೈಟಿಂಗ್ ಮಾಡ್ತಾಯಿಲ್ಲ, ಒಂಚೂರು ನಾನು ಹೆತ್ ಹೇರ್ನ ಇಲ್ಲ ಗಂಟಾಕ್ಬಿಡ್ತೀನಲ್ಲ, ಹಾಗಾಗಿ ಅಲ್ಲೊಂಚೂರು ಬೌನ್ಸಿ ಬೌನ್ಸಿ ಥರ ಕಾಣಿಸ್ತಿದೆ. ಅದಕ್ಕೆ ಅಲ್ಲೊಂಚೂರು ಲೈಟಾಗಿ ಮೇಲ್ಗಡೆ ಅಷ್ಟೇ ಹೇರ್ ಸ್ಟ್ರೈಟಿಂಗ್ ಮಾಡ್ಕೊಂಬಿಡ್ತೀನಿ. ಆಮೇಲಿಂದ ನೆಕ್ಸ್ಟು ಒಂದು ಸಿಂಪಲ್ ಆಗಿರೋ ಒಂದು ಮೇಕಪ್ಪು. ಫಸ್ಟು ಒಂದು ಮಾಯ್ಶ್ಚರೈಸರ್ ಹಚ್ಕೊಂಡು ಆಮೇಲಿಂದ ಒಂದು ಸನ್ಸ್ಕ್ರೀನು. ಇಷ್ಟೇ ನನ್ನ ಮೇಕಪ್ಪು. ನನಗೆ ಫೌಂಡೇಶನ್ ಅಷ್ಟು ಸೂಟ್ ಆಗಲ್ಲ, ನನ್ನ ಫೇಸ್ಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಫೌಂಡೇಶನ್ ಎಲ್ಲ ನಾನು ಜಾಸ್ತಿ ಹಾಕಕ್ಕೆ ಹೋಗಲ್ಲ. ನನ್ನ ಫೇಸ್ಗೆ ಫೌಂಡೇಶನ್ ಅಷ್ಟು ಸೂಟ್ ಆಗಲ್ಲ, ಹಾಗಾಗಿ ಹಾಕಲ್ಲ ಅಷ್ಟೇ. ಎಷ್ಟೊಂದು ಜನ ನಾನು ಅಬ್ಸರ್ವ್ ಮಾಡಿರ್ತೀನಿ, ಮೇಕಪ್ ಮಾಡ್ಕೊಂಡಿರ್ತಾರೆ ಆಯಿತಾ, ಫೌಂಡೇಶನ್ ಕ್ರೀಮ್ ಹಚ್ಕೊಂಡಿರ್ತಾರೆ, ಮತ್ತು ಆಮೇಲೆ ಕಾಂಪ್ಯಾಕ್ಟ್ ಪೌಡ್ರ್ ಅಪ್ಲೈ ಮಾಡಿರ್ತಾರೆ. ಅದು ಎಲ್ಲಿಗೆ ಬರೀ ಫೇಸಿಗೆ ಮಾತ್ರ, ಕಿವಿ ಕತ್ತು ಬಿಟ್ಬಿಡ್ತಾರೆ, ಇದೆರಡು ನಂದಲ್ಲ ಬೇರೆ ಯಾರ್ದೋ ಅನ್ನೋ ಥರ. ಅದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಓ ಇವ್ರು ಸರಿಯಾಗಿ ಮೇಕಪ್ ಮಾಡ್ಕೊಬಂದಿದ್ದಾರೆ ಅಂತ. ಸೊ ಅದಾದಮೇಲೆ ನೆಕ್ಸ್ಟು ಒಂಚೂರೇ ಚೂರು ಲಿಪ್ ಬಾಮ್ ಹಚ್ಕೊತೀನಿ. ಆಮೇಲಿಂದ ಐಬ್ರೋ ಫಿಲ್ ಮಾಡ್ಕೊತೀನಿ. ನಂದು ಐಬ್ರೋ ತುಂಬ ಅಂದರೆ ತುಂಬ ತೆಳು ಇದೆ, ಹಾಗಾಗಿ ಒಂಚೂರು ಜಾಸ್ತಿ ಆದ್ರೂ ಅದು ಒಂಥರ ಮುಖಕ್ಕೆ ಹೊಡೆದಂಗೆ ಅಕ್ವರ್ಡಾಗಿ ಕಾಣಿಸುತ್ತೆ. ಹಾಗಾಗಿ ಒಂಚೂರು ಲೈಟಾಗಿ ಹಾಕ್ಕೊತೀನಿ ಅಷ್ಟೇ. ಆಮೇಲಿಂದ ನೆಕ್ಸ್ಟು ಬೊಟ್ಟು.
ತೋರಿಸೆ ತೋರಿಸೆ ಅಂತೆ. ಬೊಟ್ಟು ಹೇಗಿದೆ?
ನಿನ್ನ ಬೊಟ್ಟು, ನಿನ್ನ ಬೊಟ್ಟು,
ಏ ನೀನು ಹುಡ್ಗ, ನೀನು ಬೇಡ, ಹಾಕೋಬಾರ್ದು.
ನಿನ್ನ ಬೊಟ್ಟು.
ಇವನಿಗೆ ನಾನು ಏನೇನು ಮಾಡ್ಕೊತೀನಿ ಎಲ್ಲ ಬೇಕು ಇವನಿಗೆ. ಎಲ್ಲೋ ಮಿಸ್ಸಾಗಿ ಇವನು ಹುಡುಗ ಹುಟ್ಬಿಟ್ಟಿದ್ದಾನೆ ಅನಿಸುತ್ತೆ, ಹುಡುಗಿಯಾಗಿ ಹುಟ್ಟಬೇಕಿತ್ತು. ನಾನು ಪ್ರೆಗ್ನೆನ್ಸಿಲಿ ಹುಡುಗ ಬೇಕು ಹುಡುಗ ಬೇಕು ಅಂತ ಕೇಳಿ ಕೇಳಿ ದೇವ್ರ ಹತ್ರ ಮಿಸ್ಸಾಗಿ ಹುಡುಗ ಆಗ್ಬಿಟ್ಟು ಹುಡುಗ ಹುಟ್ಬಿಟ್ಟಿದ್ದಾನೆ ಅನಿಸುತ್ತೆ ಅವನು. ಯಾವಾಗಲೂ ಬರೀ ಇಂಥದ್ದೇ ಕೇಳ್ತಾನೆ, ಬಳೆಗಳಂತೆ ಲಿಪ್ಸ್ಟಿಕ್ ಅಂತೆ, ಬರೀ ಇಂಥದ್ದೇ ಕೇಳೋದು. ಸೊ ಆಮೇಲಿಂದ ನಾನು ಕೊನೇಲಿ ಲಿಪ್ಸ್ಟಿಕ್ನ ಲೈಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನು ತಲೆ ಬಾಚ್ಕೊಂಡ್ರೆ ಇನ್ನೆಲ್ಲ ಕಂಪ್ಲೀಟ್ ಆಯಿತು. ಮಣಿ ಇನ್ನೇನು ಬರೋ ಟೈಮ್ ಆಯಿತು. ಹಾಗಾಗಿ ನಾನು ಸ್ವಲ್ಪ ಫಾಸ್ಟಾಗಿ ರೆಡಿ ಆಗ್ತಾಯಿದ್ದೆ. ನಂದು ಹೇಗೆ ಗೊತ್ತಾ, ನಿನಗೆ ಹತ್ತೇ ನಿಮಿಷ ಟೈಮ್ ಇರೋದು, ಹತ್ತು ನಿಮಿಷದೊಳಗೆ ರೆಡಿ ಆಗಬೇಕು ನೀನು ಅಂದರೆ ಹತ್ತು ನಿಮಿಷದೊಳಗೆ ಆಗಿರ್ತೀನಿ. ನಿಂಗಿನ್ನ ಒನ್ ಒನ್ ಅವರ್ ಇದೆ ಅಂತಂದರೆ ನಾನು ಒನ್ ಅವರ್ ಪೂರ್ತಿ ಬೇಕಿದ್ದರೂ ತೊಗೊತೀನಿ, ಆ ಥರ ನಂದು. ಒಂದೊಂದು ಸಲ ಯಾವ ಥರ ಹೇರ್ ಸ್ಟೈಲ್ ಮಾಡಿದ್ರೂ ಸರಿಯಾಗಿ ಮುಖಕ್ಕೆ ಅದು ಹೊಂದೋದೇ ಇಲ್ಲ. ಅದಕ್ಕೆ ನಾನು ಒಂದು ಎರಡು ಮೂರು ಥರ ಚೇಂಜ್ ಮಾಡಿದೆ, ಟೈಮ್ ಇತ್ತಲ್ಲ ಅದಕ್ಕೆ ಮಾಡಿದೆ, ಇಲ್ಲ ಅಂದಿದ್ರೆ ಯಾವುದೋ ಒಂದು ಮಾಡ್ಕೊಂಡು ಹೋಗವೆ. ಆಮೇಲೆ ಇನ್ನೊಂದು ಏನಾಯ್ತು ಗೊತ್ತಾ, ನಾನು ಸೀರೆ ಹಾಕ್ಕೊಂಡಿದ್ದ ತಕ್ಷಣ Punarva ಅಮ್ಮ ಚೆನ್ನಾಗಿದೆ ಅಂತಂದ ಗೊತ್ತಾ. ನನಗಂತೂ ಫುಲ್ಲು ಖುಷಿಯಾಗೋಯ್ತು ಅವನ ಕಮೆಂಟ್ನ ಕೇಳಿ. ಏನು ಚೆನ್ನಾಗಿದೆ ಅಂದಿದ್ದಕ್ಕೆ ಬಟ್ಟೆ ಚೆನ್ನಾಗಿದೆ ಅಂತಾನೆ. ಎಷ್ಟು ಚೆನ್ನಾಗಿ ಹೇಳ್ದ ಗೊತ್ತಾ, ಅಮ್ಮ ಚೆನ್ನಾಗಿದೆ ಅಂತ. ಅವನಿಗೂ ಈ ಟೀ ಶರ್ಟು ಪ್ಯಾಂಟಲ್ಲಿ ನೋಡಿ ನೋಡಿ ಬೋರ್ ಆಗೋಗಿತ್ತೇನೋ, ಸೀರೆಲ್ಲ ಅಮ್ಮನ ನೋಡಿ ಅವನಿಗೇನೋ ಖುಷಿ ಆಯಿತೋ ಏನೋ, ಅಮ್ಮ ಚೆನ್ನಾಗಿದೆ ಅಂತ ಅಂದ್ಬಿಟ್ಟ. ಸೊ ಸಿಂಪಲ್ಲಾಗಿ ನಾನು ಈ ಥರ ರೆಡಿ ಆಗಿದ್ದೀನಿ. ಇನ್ನು ಬಂದ ತಕ್ಷಣ ಪಾಪುನೇನು ರೆಡಿ ಮಾಡೋಂಗಿಲ್ಲ, ಆಲ್ರೆಡಿ ರೆಡಿ ಆಗಿದೆ. ಬಂದ ತಕ್ಷಣ ಇನ್ನೇನಿದು ಹೊರಡೋದೆ. ನಾವು ಚೌಟ್ರಿಗೆ ಹೋಗೋ ತನಕ ಹನ್ನೆರಡು ಗಂಟೆ ಆಗಿತ್ತು. ನಮ್ಮ ಕಡೆಯವ್ರು ಯಾರೂ ಇನ್ನೂ ಬಂದೇ ಇರಲಿಲ್ಲ. ಅಷ್ಟು ದೂರದಿಂದ ಬರಬೇಕಲ್ಲ, ಸೊ ನಂಜನಗೂಡಿಂದ ಬರಬೇಕಿತ್ತು ಅವರು. ಹಂಗಾಗಿ ಇನ್ನೂ ಯಾರೂ ಬಂದಿರಲಿಲ್ಲ. ಸುಮ್ಮನೆ ಕೂತಿದ್ವಿ, ಇನ್ನೇನು ಮಾಡೋದು, ಟೈಮ್ ಪಾಸ್ ಮಾಡೋಕ್ಕಾಗ್ತಿಲ್ಲ. ಇವನು ಇದ್ದಿದ್ದರಿಂದ ಒಂಚೂರು ಟೈಮ್ ಪಾಸ್ ಆಯಿತು. ಹೀಗೆ ಅವನ ಜೊತೆ ಆಡಿಕೊಂಡು ಟೈಮ್ ಕಳೀತು. ಹೋಗೋಬೇಕಾದ್ರೇನೋ ರೆಡಿ ಆಗಿಬಿಟ್ಟು ಒಳ್ಳೆ ಖುಷಿ ಖುಷಿಯಾಗಿ ಹೋಗ್ಬಿಡ್ತೀವಿ. ನನಗೆ ಈ ಮದುವೆ ಮನೆಗಳಲ್ಲಿ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತಿರುತ್ತೆ, ಬೋರ್ ಆಗ್ತಿರುತ್ತೆ. ಕಂಪ್ನಿ ಚೆನ್ನಾಗಿದ್ದರೆ ಓಕೆ, ಇಲ್ಲ ಅಂತಂದರೆ ಬೋರ್ ಆಗ್ತಿರುತ್ತೆ. ಸೊ ಆಮೇಲಿಂದ ನಾವು ಹೋಗ್ತಿದ್ದಂಗೆ ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಯಿತು. ಅಲ್ಲಿ ಸಾಂಗೆಲ್ಲ ಹಾಕ್ಬಿಟ್ಟಿದ್ರಲ್ಲ, ಹಾಗಾಗಿ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲ ತೆಗೆದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆಮೇಲಿಂದ ಬರೋ ಅಷ್ಟರಲ್ಲಿ ಎಲ್ಲರೂ ಒಂದೂವರೆ ಆಗಿತ್ತು. ಸೊ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿ ಮದುವೆಗೆ ಸಾರಿ ಫಂಕ್ಷನ್ಗೆ ದೊಡ್ಡಪ್ಪ ದೊಡ್ಡಮ್ಮ ಅವರು ಬಂದಿದ್ರಲ್ಲ, ಹಾಗೆ ನಮ್ಮೂರ ಹತ್ರ ಇತ್ತಲ್ಲ ನಮ್ಮನೆ, ಹಾಗಾಗಿ ಮನೆ ಕರ್ಕೊಂಬಂದ್ವಿ. ಅವತ್ತು ನೈಟ್ ಇದ್ದು ನೆಕ್ಸ್ಟ್ ಡೇನೇ ಹೊರಟ್ಬಿಟ್ರು. ನಮ್ಮೂರಲ್ಲಿ ಕೊಂಡ ಇತ್ತು, ಹಾಗಾಗಿ ನೆಕ್ಸ್ಟ್ ಡೇನೇ ಹೊರಟ್ಬಿಟ್ರು. ನನಗೂ ಸಾಕಾಗಿತ್ತು, ನಾನು ಏನು ಜಾಸ್ತಿ ಏನು ವೀಡಿಯೋನೂ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಲಾಸ್ಟಲ್ಲಿ ಇದೊಂದು ಕ್ಲಿಪ್ಪಿಂಗ್ಸ್ ಇತ್ತು, ಹಾಗಾಗಿ ಇದೊಂದನ್ನು ಆ್ಯಡ್ ಮಾಡಿದೆ. ಮಣಿ ಅವ್ರನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾನೆ.
ಏನು ಕುಡಿತಿದ್ಯಾ?
ಮಜ್ಜಿಗೆ.
ಮಜ್ಜಿಗೆ. ಚೆನ್ನಾಗಿದ್ಯಾ?
ಹಾಂ.
ಸೂಪರಾ?
ಸೂಪರ್.
ಸೂಪರ್ ಸೂಪರ್ ಮಾಡು, ಸೂಪರ್ ಮಾಡಮ್ಮ. ನಾನು ಒಳ್ಳೆ ಅಜ್ಜಂಪುರದಲ್ಲಿ ಸೆಕೆ ಇಲ್ಲ ಸೆಕೆ ಇಲ್ಲ ಅಂತಂತಿದ್ರೆ ಈಗ ಮೂರು ದಿವಸದಿಂದ ಫುಲ್ಲು ಸೆಕೆ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಆಗಿದೆ ಇವಾಗಿಲ್ಲಿ.
ಸೊ ಮಧ್ಯಾಹ್ನ ಮಣಿ ಬರೋ ಅಷ್ಟರಲ್ಲಿ ಒಳ್ಳೆ ಬಿಸಿಲಿರುತ್ತೆ ಅಂತ ಅಂದ್ಬಿಟ್ಟು ನಾನು ಜಾಸ್ತಿನೇ ನೀರು ಮಜ್ಜಿಗೆ ಮಾಡಿ ಇಟ್ಬಿಟ್ಟಿದ್ದೀನಿ, ಬಂದ ತಕ್ಷಣ ಕೊಡೋಣ ಅಂತ. ಅವ್ನು ನೋಡಿದ್ರೆ ನಂಗೆ ಮಜ್ಜಿಗೆ ಕೊಟ್ಟರೆ ನಂಗೆ ಮಜ್ಜಿಗೆ ಬೇಡ ಜ್ಯೂಸ್ ಬೇಕು ಅಂದ. ಆಮೇಲಿಂದ ಮತ್ತೆ ಮೊಸಂಬೆ ಹಣ್ಣಿತ್ತು, ಹಾಗಾಗಿ ಅದರಲ್ಲೇ ಜ್ಯೂಸ್ ಮಾಡಿದೆ. ಇವನು ಹೇಗೆ ಅಂತಲೇ ಅಂದ್ಕೊಳ್ಳೋಕ್ಕಾಗಲ್ಲ ಆಯಿತಾ, ಅದು ಕೊಟ್ಟರೆ ಇದು ಬೇಕು ಅಂತಾನೆ, ಇದು ಕೊಟ್ಟರೆ ಅದು ಬೇಕು ಅಂತಾನೆ, ಆ ಥರ ವಿಚಿತ್ರವಾದ ಮನುಷ್ಯ ಇವನು. ನಾನು ಈ ವ್ಲಾಗಲ್ಲಿ ಹಾಕಿರೋದು ಹೆಚ್ಚು ಕಡಿಮೆ ಒಂದು ವಾರದ ಪೂರ್ತಿ ವೀಡಿಯೋ ಇದೆ ಅಂತ ಅನಿಸುತ್ತೆ. ಆಮೇಲಿಂದ ದೊಡ್ಡಪ್ಪ ಬಂದಿದ್ದರು, ಅವ್ರಿಗೆಲ್ಲ ಚಿಕ್ಕಮಂಗ್ಳೂರಲ್ಲಿ ಒಂದು ಮದುವೆ ಇತ್ತು ಅಂತ ಅಲ್ಲಿ ಬಂದು ಹಂಗೆ ನಮ್ಮ ಮನೆಗೆ ಬಂದರು. ಅವರನ್ನ ಕರ್ಕೊಂಡು ಇಲ್ಲಿಗೆ ಬಂದ್ವಿ, ಅಮೃತೇಶ್ವರ ಟೆಂಪಲ್ಗೆ ಬಂದ್ವಿ. ಅದರೆಲ್ಲ ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ಫುಲ್ಲು ವಿಡಿಯೋ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ ಟೆಂಪಲ್ಲು. ಲಾಸ್ಟ್ ಟೈಮ್ ಹಾಕಿದ್ನಲ್ಲ, ಹಂಗಾಗಿ ಈ ಸಲ ಏನೂ ವಿಡಿಯೋಸ್ ಅದ್ರ ಜಾಸ್ತಿ ಹಾಕೋಕ್ಕೆ ಹೋಗಲಿಲ್ಲ ನಾನು. ನಾವು ಒಂದು ಇನ್ನೊಂದು ಏನು ಅಂದ್ಕೊಂಡಿದ್ವಿ ಅಂತಂದರೆ, ಪುನರ್ವೊಂದು ಮೇ ಎರಡು ಬರ್ಡೇ ಇದೆ, ಅವತ್ತಿಗೆ ಇಲ್ಲೇ ಬಂದು ಅಕ್ಷರಾಭ್ಯಾಸ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮ್ ನೋಡಿದ್ವಲ್ಲ, ಶಾರದಾಂಬೆ ಇತ್ತು, ಹಂಗಾಗಿ ಇಲ್ಲೇ ಬಂದು ಹತ್ರನೂ ಇದೆಯಲ್ಲ, ಎಲ್ಲರೂ ಸೇರಿರ್ತಾರೆ, ಹಂಗಾಗಿ ಅಲ್ಲೇ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಆಮೇಲೆ ಏನಾಯಿತು, ಇವತ್ತು ಹೆಂಗೂ ಹೋಗೋದು ಹೋಗಿದ್ವಲ್ಲ ವಿಚಾರಿಸೋಣ ಅಂತಂದ್ಬಿಟ್ಟು ವಿಚಾರಿಸಿದ್ದಕ್ಕೆ ಅವ್ರು ಹೇಳ್ತಿದ್ರು, ಎರಡು ವರ್ಷದ ಮಕ್ಕಳಿಗೆಲ್ಲ ಮಾಡಲ್ಲ, ಮೂರು ವರ್ಷ ಕಂಪ್ಲೀಟ್ ಆಗಿರಬೇಕು, ಮೂರು ವರ್ಷದಿಂದ ಐದು ವರ್ಷದ ಒಳಗಡೆ ಇರೋವಂಥ ಮಕ್ಳಿಗೆ ಮಾತ್ರ ಅಕ್ಷರಾಭ್ಯಾಸ ಮಾಡೋದು ಅಂತ ಅಂದರು. ಸೊ ನಾನು ಕೇಳಿದೆ, ಹಂಗೆ ಇಲ್ಲಿ ಮಾತ್ರ ಹಂಗೆ ಅಥವಾ ಎಲ್ಲ ಕಡೆನೂ ಹಂಗೇನ ಅಂತ. ಅದು ಗೊತ್ತಿಲ್ಲ ಬೇರೆ ಕಡೆ, ಬಟ್ ಇಲ್ಲಿ ಹಾಗೇನೆ ಅಂದರು. ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಬೇರೆ ಕಡೆ ಎಲ್ಲಾದರೂ ಹಂಗೆ ಮಾಡ್ತಾರಾ, ಎರಡು ವರ್ಷದ ಮಕ್ಕಳಿಗೆಲ್ಲ ಮಾಡ್ತಾರಾ ಅಂತ ಗೊತ್ತಿದ್ದರೆ ನಿಮಗೆ ಕಮೆಂಟ್ ಮಾಡಿ. ಸೊ ನನಗೂ ನಿರಾಸೆ ಆಯಿತು, ನಾನು ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಿಟ್ಟಿದ್ದೆ, ಓ ಮಾಡಿಸ್ಬಿಡೋಣ ಅಂತ ಖುಷಿಯಾಗಿದ್ದೆ. ಸೊ ಬಟ್ ಆಗಲಿಲ್ಲ, ಈ ಸಲ ಮಾಡ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಇಯರೇ ಮಾಡಿಸ್ಬೇಕಾಗತ್ತೆ. ಮತ್ತು ಅಲ್ಲಿ ಎರಡು ಫ್ಯಾಮಿಲಿ ಬಂದಿದ್ದರು ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಅಂತ. ಅವ್ರದ್ದು ಎಲ್ಲ ನೋಡಿದೆ ಹೆಂಗೆ ಮಾಡ್ತಾರೆ ಅಂತ, ನಾನು ನೋಡೂ ಇರಲಿಲ್ಲ ಹೆಂಗೆ ಮಾಡ್ತಾರೆ ಅಕ್ಷರಾಭ್ಯಾಸ ಎಲ್ಲ ಅಂತ, ಅದನ್ನು ಒಂದು ನೋಡ್ದಂಗೆ ಆಯಿತು. ಸೊ ಇದು ನಿಯರ್ ಯಾರ್ಯಾರು ಇದ್ದೀರಾ ವಿಸಿಟ್ ಮಾಡಿ ಆಯಿತಾ, ತುಂಬ ಚೆನ್ನಾಗಿದೆ. ಆಮೇಲೆ ತುಂಬ ಹೊತ್ತೇನು ಇರಲಿಲ್ಲ, ಬಂದ್ವಿ, ಒಂದು ಅಷ್ಟೊತ್ತು ಕೂತಿದ್ವಿ, ಊಟ ಮಾಡ್ಕೊಂಡಿದ್ದು ಬೇಗ ಹೊರಟ್ವಿ ಹೊರಟ್ಬಿಟ್ವಿ. ಮತ್ತು ವಾಪಸ್ ದೊಡ್ಡಪ್ಪ ಮೈಸೂರಿಗೆ ತಲುಪಬೇಕಿತ್ತು ಇವತ್ತು, ಹಾಗಾಗಿ ಜಾಸ್ತಿ ಹೊತ್ತು ಇರಲಿಲ್ಲ, ಇಲ್ಲಿಂದ ಹೊರಟ್ಬಿಟ್ವಿ ಬೇಗನೆ. ಬಿಸಿಲಿಗೂ ಅದಕ್ಕೂ ಕಾಲು ಮಾತ್ರ ಸರಿಯಾಗಿ ಸುಡ್ತಿತ್ತು. ಆ ಹುಲ್ಲು ಮೇಲೆ ನಡ್ಕೊಂಡು ಹೋದರೆ ಹುಲ್ಲು ಮೇಲೂ ಕಾಲು ಸುಡ್ತಿತ್ತು ಅಂದರೆ ಎಂಥ ರಣ ಬಿಸಿಲಿರಬೇಕು ಯೋಚನೆ ಮಾಡಿ. ಅಲ್ಲಿ ಆಚೆ ಸ್ಲಿಪ್ಪರ್ ಬಿಟ್ಟು ಹೋಗಿದ್ವಾ, ಬಂದು ಹಾಕೊಳ್ಳೋ ಅಷ್ಟರಲ್ಲಿ ಸ್ಲಿಪ್ಪರೆಲ್ಲ ಸುಟ್ಟೋಗಿದೆ, ಕಾಲಿಡೋಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿಲು. ಆಮೇಲಿಂದ ಬಂದು ನನಗೂ ಸಾಕಾಗಿತ್ತು, ಅವನಿಗೂ ಸಾಕಾಗಿತ್ತು, ಬಿಸಿಲಲ್ಲಿ ಬಂದ್ನಲ್ಲ, ಹಾಗಾಗಿ ಮಲಗ್ಬಿಟ್ಟ. ಹತ್ತತ್ರ ಫೋರ್ ಅವರ್ಸ್ ನಿದ್ದೆ ಹೊಡೆದಿದ್ದಾನೆ ಗೊತ್ತಾ ಇವತ್ತು. ಅವನಿಗೂ ಸ್ಟ್ರೈನ್ ಆಯಿತು ಅನ್ನಿಸ್ತೋ ಏನೋ ಗಾಡೀಲಿ ಹೋಗಿ ಬಿಸಿಲೆಲ್ಲ ಕಾಯ್ದ್ರಿಂದ. ಸೊ ತುಂಬ ಚೆನ್ನಾಗಿ ನಿದ್ದೆ ಮಾಡ್ದ, ಎಚ್ಚರ ಇಲ್ದಿರ. ಆಮೇಲೆ ಎದ್ದ ಮೇಲೆ ಕಾಲೇಜ್ ಹತ್ರ ಪುನರ್ವನ್ ಕರ್ಕೊಂಬಂದ್ವಿ.
ಪಾಪು ಇಲ್ಲಿ ನೋಡಿಲ್ಲಿ. ಆ ಆ ಆ.
ಅಕ್ಕ.
ಯಾವಕ್ಕ? ಇವನ್ಗೆ ಕಾಲೇಜಿಗೆ ಬರೋಕ್ಕೆ ಭಯ, ಯಾಕೆ ಅಂತ ಹೇಳ್ತೀನಿ ನೋಡಿ. ಯಾಕಪ್ಪ ಭಯ ನಿಂಗೆ?
ಯಾಕೆ ಭಯ? ಇಲ್ಲಿ ಬಂದರೆ ಯಾಕೆ ಅಳ್ತೀಯ ನೀನು?
ಮೇಲೆ
ಯಾಕೆ ಬೇಡ ಹೇಳು, ಯಾಕೆ ಬೇಡ ಅಂತ ಹೇಳು.
ಮೇಲೆ
ಯಾಕೆ ಬೇಡ? ಏನಾಗುತ್ತೆ ಇಲ್ಲಿ ಬಂದರೆ?
ಆಚೆ.
ಆಚೆ ಹೋಗ್ಬೇಕಾ? ಇಲ್ಲಿ ಬಂದರೆ ಏನಾಗುತ್ತೆ ಹೇಳು, ಏನಾಗುತ್ತೆ?
ಅಕ್ಕ.
ಅಕ್ಕ. ಇಲ್ಲಿ ಹಾಸ್ಟೆಲ್ ಮಕ್ಕಳೆಲ್ಲ ಇದಾರಲ್ಲ ಸ್ಟೂಡೆಂಟ್ಸು, ಅವರೆಲ್ಲ ಬಂದು ಬಂದು ಅವನಿಗೆ ಕೆನ್ನೆ ಮುಟ್ಟೋದು, ಬಾ ಅಂತ ಕರೆಯೋದು, ಹಿಂಗೆಲ್ಲ ಮಾಡ್ತಾರೆ. ಅವನಿಗೆ ಕೆನ್ನೆ ಮುಟ್ಟಿದ್ರೆ, ಕರ್ಕೊಳಕ್ ಬಂದರೆ ಅವ್ನಿಗೆ ಇಷ್ಟ ಆಗಲ್ಲ. ಅವನಿಗೆ ಫಸ್ಟು ದೂರದಲ್ಲೇ ನಿಂತ್ಕೊಂಡು ಇಂಪ್ರೆಸ್ ಆಗಿ ಇಂಪ್ರೆಸ್ ಮಾಡಿದ್ರೆ ಅವನಾಗ ಅವನೇ ಹೋಗ್ಬಿಡ್ತಾನೆ. ಅವ್ನಿಗೆ ಯಾರಾದರೂ ಟಚ್ ಮಾಡಿದ್ರೆ ಅವನಿಗೆ ಇಷ್ಟ ಆಗಲ್ಲ. ಅವ್ರ ಮೇಲೆ ಒಂಥರ ದ್ವೇಷನೇ ಬಂದ್ಬಿಡುತ್ತೆ ಅವನಿಗೆ. ಯಾರಾದರೂ ಕೀಟ್ಲೆ ಮಾಡೋದು ಹೀಗೆಲ್ಲ ಮಾಡಿದ್ರೆ ಅವು ಆ ಪ್ಲೇಸು ಇಷ್ಟಪಡಲ್ಲ ಇವನು, ಅವ್ರನ್ನೂ ಇಷ್ಟಪಡಲ್ಲ. ಮುಂಚೆ ಎಲ್ಲ ಖುಷಿ ಖುಷಿಯಾಗಿ ಬರೋನು, ಈಚೀಚೆಗೆ ಕಾಲೇಜ್ ಹತ್ರ ಬಂದರೆ ಸಾಕು ಅಳ್ತಾನೆ, ಅಕ್ಕ ಅಕ್ಕ ಅಂತ. ಅಕ್ಕಂದ್ರೆಲ್ಲ ಬಂದು ಹಿಂಸೆ ಕೊಡ್ತಾರೆ ಅಂತ ಅವನು.
ಮತ್ತು ಆಮೇಲಿಂದ ಅವನು ಯಾಕೋ ಇರಲಿಲ್ಲ, ಜೋರಾಗಿ ಅಳೋಕೆ ಶುರು ಮಾಡ್ದ. ಮತ್ತೆ ಹೋದ್ವಿ, ಗೋಬಿ ತಿನ್ಕೊಂಬರೋಣ ಅಂತಂದ್ಬಿಟ್ಟು ಹೋಗಿ ತಿನ್ಕೊಂಡು. ಪುನರ್ವಂಗು ಮೊಟ್ಟೆ ಎಲ್ಲ ಕೊಟ್ಟೇ ಇಲ್ಲ, ತುಂಬ ದಿನಗಳಾಗೋಯ್ತು ಪಾಪ. ಅಲ್ಲಿ ಮೊಟ್ಟೆ ಎಲ್ಲಿ ಸಿಗುತ್ತೆ ಅಂತ ಗೊತ್ತೂ ಇರಲಿಲ್ಲ. ಆಮೇಲೆ ಅಲ್ಲಿ ಸಿಕ್ತು ಮೊಟ್ಟೆ ಅವತ್ತು. ಹಂಗಾಗಿ ಬಾಯ್ಲ್ಡ್ ಎಗ್ ಒಂದು ಕೊಟ್ಟು ಕೊಡ್ಸ್ ಅವನಿಗೊಂದು ಎಗ್ ಕೊಡ್ಸಿದ್ವಿ. ಮತ್ತು ನಾವಿಬ್ಬರು ಗೋಬಿ ತಿನ್ಕೊಂಡು ಇಲ್ಲಿ ನಮ್ಮ ಕಾ ಅಲ್ಲಿ ಕಾಲೇಜ್ ಹತ್ತತ್ರನೇ ಆಯಿತಾ ಇದು, ಅಜ್ಜಂಪುರದ ಹತ್ತತ್ರನೇ ಇದೆ. ಅಮೃತ್ ಮಹಲ್ ತಳಿದು ಇಲ್ಲಿ ತುಂಬ ಹಸುಗಳಿದೆ. ಹಾಗಾಗಿ ಅದು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮಾತ್ರ ಇರೋದಂತೆ. ಸೊ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬಟ್ ಗೇಟ್ ಗೇಟ್ ಹಾಕಿದ್ರು, ಕ್ಲೋಸ್ ಆಗಿತ್ತು. ಹಾಗೆ ಹೊರ್ಗಡೆಯಿಂದನೇ ಹಾಗೆ ವೀಡಿಯೋ ಮಾಡಿದೆ ನಾನು. ಆಸೆಯಿಂದ ಬಂದೆ, ಪಾಪುನೂ ಇಷ್ಟಪಟ್ಟು ನೋಡ್ತಾನೆ ಹಸುಗಳಲ್ವ, ಎಂಜಾಯ್ ಮಾಡ್ತಾನೆ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಸೊ ಕ್ಲೋಸ್ ಆಗಿತ್ತು. ಓಕೆ ಗಾಯ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.